ಅಡಿಕೆ ತೋಟವನ್ನು ಸದಾ ಹಚ್ಚ ಹಸಿರಾಗಿಡಲು ನೀವು ಕೆಳಗಿನ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬಹುದು. 1. ಮಣ್ಣು ಮತ್ತು ಪೋಷಕಾಂಶ ನಿರ್ವಹಣೆ. ಮಣ್ಣು ಪರೀಕ್ಷೆ: ವರ್ಷಕ್ಕೊಮ್ಮೆ ಮಣ್ಣಿನ ಪರೀಕ್ಷೆ ಮಾಡಿಸಿ, ಪೋಷಕಾಂಶ ಕೊರತೆಗಳೆಲ್ಲಿ ಇರುವುದೆಂದು ತಿಳಿದುಕೊಳ್ಳಿ. ಜೈವಿಕ ಗೊಬ್ಬರ, ವರಕ್ಷ, ಗೋಮೂತ್ರ, ಕೆಂಪು ಎರುವು ಮತ್ತು ಕಂಪೋಸ್ಟ್ ಬಳಸಿ ಮಣ್ಣಿನ ಸೊಂಪು ಹೆಚ್ಚಿಸಿ. ರಾಸಾಯನಿಕ ಗೊಬ್ಬರ: ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ನೈಸರ್ಗಿಕ ಮತ್ತು ರಾಸಾಯನಿಕ ಗೊಬ್ಬರವನ್ನು ಸಮರ್ಪಕವಾಗಿ ಬಳಸಿ. ಎಕ್ಸ್, NPK ಗೊಬ್ಬರ, ಸಜೀವ ಗುಣವರ್ಧಕಗಳು. 2. ನೀರಾವರಿ ವ್ಯವಸ್ಥೆ. ನಿರಂತರ ನೀರು: ಬೇಸಿಗೆ ಸಮಯದಲ್ಲಿ 4ರಿಂದ 5 ದಿನಕ್ಕೆ ಒಮ್ಮೆ ತೋಟಕ್ಕೆ ನೀರು ಹಾಕಿ. ಡ್ರಿಪ್ ಇರಿಗೇಷನ್: ನೀರನ್ನು ಆರ್ಥಿಕವಾಗಿ ಉಪಯೋಗಿಸಲು ಟಪ್ಕಿ, ಡ್ರಿಪ್ ನೀರಾವರಿ ಬಳಸಬಹುದು. ಮಣ್ಣು ಒದ್ದೆಯಾಗಿಡಲು ತೆಂಗು ಎಲೆಗಳು, ಹುಲ್ಲು ಮುಂತಾದವುಗಳಿಂದ ಮಲ್ಚಿಂಗ್ ಮಾಡಿ. 3. ಸಸ್ಯರೋಗ ಮತ್ತು ಕೀಟ ನಿರ್ವಹಣೆ. ಪ್ರಕೃತಿಯೊಂದಿಗೆ ಬಾಳಿಕೆ ಬರುವ ಪದ್ಧತಿ. ಟೊಪ್ಡೈ ಬ್ಯಾಕ್, ಕೊಳೆರೋಗ, ಕೋಲೆರೋಗ ಮುಂತಾದವುಗಳಿಗೆ ತಡೆಗಟ್ಟುವ ಔಷಧಿಗಳನ್ನು ಬಳಸಬೇಕು. ಬೋರ್ಡೋ ಮಿಶ್ರಣ, ಬೊರ್ಡೋ ಮಿಕ್ಸ್ಚ ಅಥವಾ ಪಿಂಪಾಸ್ಟಿಕ್ ಫಂಜಸೈಡ್ ಸಿಂಪಡಣೆ. ಲಿಂಡಾ ಎಣ್ಣೆ, ದಶಪರ್ಣಿ ಕಷಾಯ ಮುಂತಾದ ಪರಿಸರ ಸ್ನೇಹಿ ಕೀಟನಾಶಕಗಳ ಬಳಕೆ. 4. ಶೇಂಗು ಬೆಳೆಯ ಪ್ರೋಟೆಕ್ಷನ್. ಆಂತರಿಕ ಬೆಳವಣಿಗೆ: ಅಡಿಕೆ ಮರಗಳ ನಡುವೆ ಮೆಣಸು, ಕಾಫಿ, ಹುಳಸೋಪ್ಪು, ಹಾಲುಬುಷ, ಕರಿಬೇವಿನಂತಹ ಬೇಸಾಯವನ್ನು ಬೆಳೆಸಿದರೆ ತೋಟದ ತಾಪಮಾನ ನಿಯಂತ್ರಣವಾಗುತ್ತದೆ. ಗಾಳಿ ತಡೆ: ತೋಟದ ಸುತ್ತಮುತ್ತ ಗಾಳಿಯನ್ನು ತಡೆಗಟ್ಟಲು ಬಟ್ಟಲು, ಚಿಕ್ಕ ತೆಂಗು, ಜಾಲಿ ಮರಗಳನ್ನು ನೆಡಬಹುದು. 5. ಮಳಿಗೋಡು ಮತ್ತು ನಿರ್ವಹಣೆ. ಶುದ್ಧ ಪರಿಸರ: ಬೊಚ್ಚು ಮೇಲೆ ಬಿದ್ದ ಎಲೆಗಳು, ಕೊಳೆತ ಬೇರೂರುಗಳನ್ನು ತೆಗೆದುಹಾಕಿ, ತೋಟವನ್ನು ನಿತ್ಯ ಸ್ವಚ್ಛವಾಗಿ ಇಡಬೇಕು. ಪ್ಲ್ಯಾಂಟೇಶನ್ ಲೆವೆಲ್ ನಿರ್ವಹಣೆ: ನೀರು ನಿಲ್ಲದಂತೆ ಚ್ಯಾನಲ್ ಮತ್ತು ಡ್ರೆನೇಜ್ ವ್ಯವಸ್ಥೆಯನ್ನು ಉತ್ತಮಗೊಳಿಸಬೇಕು. ಈ ಕ್ರಮಗಳನ್ನು ಪಾಲಿಸಿದರೆ ಅಡಿಕೆ ತೋಟವು ಸದಾ ಹಸಿರು ತೋಟವಾಗಿ. ಅಡಿಕೆ ತೋಟವನ್ನು ಸದಾ ಹಚ್ಚ ಹಸಿರಾಗಿಡಲು ನೀವು ಹೇರಳವಾದ ಉತ್ತಮ ಕೃಷಿ ವಿಧಾನಗಳನ್ನು ಅನುಸರಿಸಬಹುದು. ಇಲ್ಲಿ ಹೆಚ್ಚಿನ ವಿವರಗಳನ್ನು ಕೊಡಲಾಗಿದೆ. 1. ಮಣ್ಣಿನ ಆರೋಗ್ಯ ಮತ್ತು ಪೋಷಕಾಂಶ ನಿರ್ವಹಣೆ. ಎ. ಮಣ್ಣು ಪರಿಷ್ಕರಣೆ. ಮಣ್ಣಿನ ರಾಸಾಯನಿಕ ಮತ್ತು ಜೈವಿಕ ಗುಣವನ್ನು ವರ್ಷಕ್ಕೊಮ್ಮೆ ಪರೀಕ್ಷಿಸಿ. ಮಣ್ಣಿನಲ್ಲಿ ಜೀವಾಣುಗಳ ಹರಿವನ್ನು ಸುಗಮಗೊಳಿಸಲು ಜೈವಿಕ ಗೊಬ್ಬರಗಳಂತಹ ಗೋಮೂತ್ರ, ಕೆಂಪು ಎರುವು, ವರ್ಮಿ ಕಂಪೋಸ್ಟ್, ಅಜೋಲಾ ಮುಂತಾದವುಗಳನ್ನು ಬಳಸಿ. ಪ್ರತಿ ವರ್ಷದ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಚೆಂಡು ಬಿಡಿ ಮಿಶ್ರಣ ಗೊಬ್ಬರ, ಗ್ರೀನ್ ಮನ್ಯೂರಂಗ್ ಬಳಸಿ ಮಣ್ಣಿನ ಉಗಮಶೀಲತೆಯನ್ನು ಹೆಚ್ಚಿಸಿ. ಬಿ. ಪೋಷಕಾಂಶ ನಿರ್ವಹಣೆ. ಗೊಬ್ಬರಗಳು, ಪ್ರಮಾಣ, ಒಬ್ಬ ಮರಕ್ಕೆ, ವರ್ಷ, ಸಮಯ. Urea 100-150 gram, June, September. Phosphate SSPDAP 100-125 gram, June. Potash MOP 175-200 gram, June, September. Organic ಗೊಬ್ಬರ 10ರಿಂದ 15 kg, June, December. ಗೊಬ್ಬರಗಳನ್ನು ಮಣ್ಣಿಗೆ ಚೆನ್ನಾಗಿ ಕಲಸಿ ಹಾಕಿ. ಮೈಕ್ರೋನ್ಯೂಟ್ರಿಯೆಂಟ್ಸ್, ಜಿಂಕ್, ಬೋರೋನ್, ಮ್ಯಾಗ್ನೀಸಿಯಂ ಕೊರತೆ ತಡೆಯಲು ವರ್ಷಕ್ಕೊಮ್ಮೆ ಸಿಂಪಡಣೆ ಮಾಡಿ.
2. ನೀರಾವರಿ ಮತ್ತು ನೀರಿನ ಸಂರಕ್ಷಣೆ. ಎ. ಸಮರ್ಪಕ ನೀರಾವರಿ. ಮಳೆಕಾಲದಲ್ಲಿ ಪ್ರಾಕೃತಿಕ ಚಾನಲ್ ವ್ಯವಸ್ಥೆ ನಿರ್ಮಿಸಿ, ನೀರು ನಿಂತುಹೋಗದಂತೆ ನೋಡಿಕೊಳ್ಳಿ. ಬೇಸಿಗೆಯಲ್ಲಿ ಟಪ್ಕಿ, ಡ್ರಿಪ್ ಇರಗೇಷನ್ ಬಳಸಿ ನೀರಿನ ಬಳಕೆಯನ್ನು ಕಡಿಮೆ ಮಾಡಿ. ಮರಗಳಿಗೆ ತಿಂಗಳಿಗೆ 2 ಬಾರಿ ಪೊಟ್ಯಾಷ್, ಪೊಟ್ಯಾಸಿಯಂ ಪಟಿಸಲು ಮರದ ಹಸಿರುತನ ಹೆಚ್ಚಿಸುತ್ತದೆ. ಬಿ. ಮಲ್ಚಿಂಗ್ ತಂತ್ರ. ಮರದ ಬುಡದಲ್ಲಿ ಒಣ ಎಲೆಗಳು, ತೆಂಗಿನ ತೊಗಟೆ, ಹುಲ್ಲು ಅಥವಾ ಜೈವಿಕ ತ್ಯಾಜ್ಯವನ್ನು ವಾಪಸ್ ಹಾಕಿ. ಇದು ನೀರಿನ ಆಯಾಸವನ್ನು ತಡೆಯಲು ಸಹಾಯ ಮಾಡುತ್ತದೆ. 3. ಸಸ್ಯರೋಗ ಮತ್ತು ಕೀಟನಾಶಕ ನಿಯಂತ್ರಣ. ಎ. ಪ್ರಮುಖ ರೋಗಗಳು ಮತ್ತು ತಡೆಗಟ್ಟುವ ಕ್ರಮ. ಬಿ. ಕೀಟ ನಿಯಂತ್ರಣ. ಆಮಾಣಿ, ಮೈಟ್ಸ್, ನೀರಿನ ಒತ್ತಡ ನಿಯಂತ್ರಿಸಿ, ನಿಸರ್ಗಸ್ನೇಹಿ ಕೀಟನಾಶಕ ಬಳಸಿ. ಸುತ್ತು ಹುಳ, ಸ್ಪಿಂಡಲ್ ಬಗ್, ಲಿಂಬೋ, ನೀಮ್ ಆಯಿಲ್ 5% ಮಿಶ್ರಣ ಮಾಡಿ ಸಿಂಪಡಿಸಿ. ಕಪ್ಪು ಹುಳು, ಬ್ಲ್ಯಾಕ್ ಬೀಟಲ್, ಬೆಳದಿಂಗಳ ರಾತ್ರಿ ಪೀಳಿಗೆಯಲ್ಲಿ ಮೆಣಸಿನ ಪುಡಿ ಬಳಸಿ. 4. ಹಸಿರು ತೋಟದ ಸಂರಕ್ಷಣೆ. ಎ. ಶೇಂಗು ಬೆಳೆಯ ನಿರ್ವಹಣೆ. ಅಡಿಕೆ ತೋಟದಲ್ಲಿ ಮೆಣಸು, ಗಾಳಿಮರಳು, ತೆಂಗು, ಬಾಳೆ ಮುಂತಾದ ಪೋಷಕ ಬೆಳೆಗಳನ್ನು ಬೆಳೆಸಿ. ಇದು ತೋಟದ ವಾತಾವರಣ ತಂಪಾಗಿಸಲು ಸಹಾಯ ಮಾಡುತ್ತದೆ. ಬಿ. ತೋಟದ ಸುತ್ತಮುತ್ತ ಗಾಳಿ ತಡೆ ಕೊಠಡಿ. ಜೇನುಬಾಲ, ಹನುಮಾವು, ಪಲಾಶ ಮುಂತಾದ ಮರಗಳನ್ನು ಬೆಳೆಸಿ. ಬಟ್ಲು, ವಿಂಡ್ ಬ್ರೇಕರ್ಸ್ ಬೆಳೆಸಿ ಗಾಳಿ ನಿಯಂತ್ರಿಸಬಹುದು. 5. ಪ್ರಾಕೃತಿಕ ಕೃಷಿ ವಿಧಾನಗಳು. ಎ. ಜೈವಿಕ ಫಾರ್ಮಿಂಗ್ ಬಳಕೆ. ಪಂಚಗವ್ಯ, ಜೀವರಸ, ಅಮೃತಜಲ ಬಳಸುವುದು ಹೆಚ್ಚು ಪರಿಣಾಮಕಾರಿ. ಸ್ಥಳೀಯ ಹಣ್ಣು, ಸೊಪ್ಪು, ಎಲೆಗಳಿಂದ ಜೈವಿಕ ಕಣಜೋಳ, ಒಗ್ಯಾನಿಕ್ ಮಲ್ಚ್ ರಚಿಸಿ. ಬಿ. ಶಾಶ್ವತ ಕೃಷಿ ತಂತ್ರ. ಪೋಷಕ ಹರಿತ, ಕವರ್ ಕ್ರಾಪಿಂಗ್ ತಂತ್ರ ಬಳಸಿ. ಸಹ ಬೆಳೆ, ಮಿಕ್ಸ್ಡ್ ಕ್ರಾಪಿಂಗ್ ಅನ್ನು ಜಾರಿ ಮಾಡಿ. ಸಾರಾಂಶ: ಮಣ್ಣಿನ ಪೋಷಕಾಂಶಗಳನ್ನು ಸಮತೋಲನದಲ್ಲಿ ಇರಿಸಬೇಕು. ಸಮರ್ಪಕ ನೀರಾವರಿ ವ್ಯವಸ್ಥೆ ಹಾಗೂ ಮಲ್ಚಿಂಗ್ ಬಳಕೆ. ಸಸ್ಯರೋಗ ತಡೆಗಟ್ಟುವಿಕೆ, ಜೈವಿಕ ಕೀಟನಾಶಕ ಬಳಕೆ. ಹಸಿರು ನಿರ್ವಹಣೆಗೆ ಸಹ ಬೆಳೆ ಮತ್ತು ಗಾಳಿ ತಡೆ ಮಾರ್ಗಗಳು. ಜೈವಿಕ ಕೃಷಿಯ ಬಳಕೆ ಮತ್ತು ನೈಸರ್ಗಿಕ ಪದ್ಧತಿಯ ಅನುಸರಣೆ. ಈ ತಂತ್ರಗಳನ್ನು ಅನುಸರಿಸಿದರೆ, ನಿಮ್ಮ ಅಡಿಕೆ ತೋಟ ಸದಾ ಹಸಿರಾಗಿದ್ದು, ಉತ್ತಮ ಆರೋಗ್ಯ ಮತ್ತು ಉತ್ತಮ ಫಸಲಿಗಾಗಿ ಸಹಕಾರಿಯಾಗುತ್ತದೆ.